Hi friends, welcome back to my YouTube channel Gauri all in one. ಹೆಚ್ಚಿನ ಮನೆಗಳಲ್ಲಿ ನಿಜವಾದ ಶಾಂತಿ ಇಲ್ಲ. ಮನೆಯಲ್ಲಿ ಕೆಲವು ಸಮಸ್ಯೆಗಳಿರುತ್ತವೆ. ಇಂತಹ ಮನೆಗಳಲ್ಲಿ ಖಂಡಿತವಾಗಿಯೂ ದುಷ್ಟಶಕ್ತಿಗಳು ಇರುತ್ತವೆ ಎಂದು ವಿದ್ವಾಂಸರು ಹೇಳುತ್ತಾರೆ ಮತ್ತು ವಿಜ್ಞಾನದ ಪ್ರಕಾರ ಅದನ್ನು ನಕಾರಾತ್ಮಕ ಶಕ್ತಿ ಎಂದು ಕರೆಯಲಾಗುತ್ತದೆ. ನಿಮ್ಮ ಮನೆಯಲ್ಲಿ ಕೆಲವು ಚಿಹ್ನೆಗಳು ಕಂಡುಬಂದರೆ ಇದು ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ದುಷ್ಟಶಕ್ತಿಗಳಿರುವ ಸೂಚನೆಯಾಗಿದೆ. ಮತ್ತು ಮನೆಯಲ್ಲಿ ದುಷ್ಟಶಕ್ತಿಗಳು ಆಗಿದ್ದಲ್ಲಿ ನೀವು ಯಾವ ಚಿಹ್ನೆಗಳನ್ನು ನೋಡುತ್ತೀರಿ? ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ಹೋಗಲಾಡಿಸಲು ಏನು ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಈ ಜಗತ್ತಿನಲ್ಲಿ ದುಷ್ಟಶಕ್ತಿಗಳು ಮತ್ತು ದೈವಿಕ ಶಕ್ತಿಗಳಿವೆ ಎಂದು ನಂಬುವ ಅನೇಕ ಜನರಿದ್ದಾರೆ. ಈ ಕ್ರಮದಲ್ಲಿ ದುಷ್ಟಶಕ್ತಿಗಳು ತಮ್ಮ ಬಳಿ ಬರದಂತೆ ತಡೆಯಲು ಅನೇಕ ಜನರು ತಾಯತಗಳನ್ನು ಧರಿಸುತ್ತಾರೆ ಮತ್ತು ದೇವರ ಚಿತ್ರಗಳನ್ನು ತಮ್ಮ ಬಳಿ ಇಡುತ್ತಾರೆ. ಆದರೆ ಒಂದು ಎಚ್ಚರಿಕೆ, ಜ್ಯೋತಿಷಿಗಳು ಹೇಳುವಂತೆ ಜೀವನದಲ್ಲಿ ಏನಾದರೂ ಅನಾಹುತ ಸಂಭವಿಸಿದಾಗ ಕೆಲವು ಶುಭ ಚಿಹ್ನೆಗಳು ಇವೆ. ಆದ್ದರಿಂದ ನೀವು ಈ ಚಿಹ್ನೆಗಳನ್ನು ಮೊದಲೇ ಗುರುತಿಸಿ ಸೂಕ್ತ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು ಎಂದು ಪಂಡಿತರು ಹೇಳುತ್ತಾರೆ. ನೀವು ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಂಡರೆ ನೀವು ತುಂಬ ಅದೃಷ್ಟವಂತರು. ಕನಸಿನಲ್ಲಿ ಪ್ರೇತವನ್ನು ನೋಡುವುದು ನಿಮ್ಮ ಭವಿಷ್ಯದಲ್ಲಿ ದೊಡ್ಡ ಸಮಸ್ಯೆಗಳನ್ನು ಸೂಚಿಸುತ್ತದೆ. ನಿಮಗೆ ಹೆಚ್ಚು ದುಸ್ವಪ್ನಗಳು ಬಂದರೆ ಮಲಗುವ ಮೊದಲು ಎರಡು ಲವಂಗವನ್ನು ತಲೆದಿಂಬಿನ ಕೆಳಗೆ ಇಡಿ. ಇದೊಂದು ಚಿಕ್ಕ ಉಪಾಯ. ಇದನ್ನು ಪಾಲಿಸಿದರೆ ದುಸ್ವಪ್ನ ಸಮಸ್ಯೆಯಿಂದ ಮುಕ್ತಿ ಪಡೆಯಬಹುದು. ನಿಮ್ಮ ಮನೆಯಲ್ಲಿ ಕೆಟ್ಟ ಶಕ್ತಿ ಇದ್ದರೆ ನೀವು ಬೆಳೆಸುತ್ತಿರುವ ಹೂವಿನ ಗಿಡಗಳು ಒಣಗುತ್ತವೆ. ತಕ್ಷಣ ಅದನ್ನು ತೆಗೆದುಹಾಕಿ. ಇಲ್ಲದಿದ್ದರೆ ನಿಮ್ಮ ಮನೆಯಲ್ಲಿ ಯಾವಾಗಲೂ ಹಣದ ತೊಂದರೆ ಇರುತ್ತದೆ. ಹಿಂದೂ ಧರ್ಮದಲ್ಲಿ ಮನೆಯಲ್ಲಿ ಹಾಲು ಉಕ್ಕಿದರೆ ಅದು ಶುಭ ಶಕುನ ಎಂದು ಪರಿಗಣಿಸಲಾಗುತ್ತದೆ. ಆದರೆ ನಿಮ್ಮ ಮನೆಯಲ್ಲಿ ಯಾವಾಗಲೂ ಹಾಲು ಉಕ್ಕಿದರೆ ಅಥವಾ ಹಾಲು ಚೆಲ್ಲಿದರೆ ಇದೆಲ್ಲವೂ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ತರುತ್ತದೆ. ನಿಮ್ಮ ಮನೆಯ ಕಿಟಕಿ ಬಾಗಿಲುಗಳು ಮುಚ್ಚಿದಾಗ ನಿರಂತರವಾಗಿ ಶಬ್ದ ಮಾಡಿದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇರುತ್ತದೆ. ದೇವರ ಮನೆಯಲ್ಲಿ ದೇವರಿಗೆ ಮುಡಿಸಿದ ಹೂಗಳು ಒಣಗಿದರೆ ತಕ್ಷಣವೇ ತೆಗೆದುಹಾಕಿ, ಏಕೆಂದರೆ ಅದು ಬಡತನವನ್ನು ಆಹ್ವಾನಿಸುತ್ತದೆ. ನಿಮ್ಮ ಮನೆಯಲ್ಲಿನ ನೀರಿನ ನಲ್ಲಿಗಳಿಂದ ನೀರು ನಿರಂತರವಾಗಿ ಸೋರಿಕೆಯಾಗುತ್ತಿದ್ದರೆ ಅದು ನಿಮ್ಮ ಮನೆಗೆ ದುರದೃಷ್ಟವನ್ನು ತರುತ್ತದೆ. ಕೆಲವು ಅಜ್ಞಾತ ನೋವು ನಿಮ್ಮ ಕುಟುಂಬವನ್ನು ಕಾಡುತ್ತದೆ. ಎಚ್ಚರಿಕೆ. ಮನೆಯಲ್ಲಿ ಒಬ್ಬರನ್ನೊಬ್ಬರು ದೂಷಿಸುತ್ತಾ ಬಂದರೆ ಆ ದಿನಗಳೆಲ್ಲ ಕೋಪದಲ್ಲಿ ಕಳೆಯುತ್ತವೆ. ಸಂಜೆ ಆರು ಗಂಟೆಯ ನಂತರ ಸೂಜಿ, ಉಪ್ಪು, ಎಣ್ಣೆ, ಕೋಳಿ ಮೊಟ್ಟೆಗಳನ್ನು ಮನೆಗೆ ತರಬೇಡಿ. ಇವುಗಳನ್ನು ಶನಿ ಸ್ಥಾನಗಳೆಂದು ಹೇಳುವುದರಿಂದ ಈ ವಸ್ತುಗಳನ್ನು ಸಂಜೆಯ ವೇಳೆ ಖರೀದಿಸಿದರೆ ಶನಿಯು ನಿಮ್ಮನ್ನು ಅನುಸರಿಸುತ್ತಾನೆ. ಸಂಜೆ ಮೊಸರು, ತರಕಾರಿ ಮತ್ತು ಮೆಣಸಿನ ಪುಡಿಯನ್ನು ಯಾರಿಗೂ ನೀಡಬಾರದು. ಇವುಗಳನ್ನು ಲಕ್ಷ್ಮೀ ಸ್ಥಾನಗಳೆಂದು ಕರೆಯುತ್ತಾರೆ. ಸಂಜೆ ತುಳಸಿ ಮರವನ್ನು ಮುಟ್ಟಬಾರದು. ಹೀಗೆ ಮಾಡಿದರೆ ಇಲ್ಲದ ಸಮಸ್ಯೆಗಳು ಬರುತ್ತವೆ.
ಸಂಜೆಯ ವೇಳೆಯಲ್ಲಿ ಮನೆಯನ್ನು ತೊಳೆಯಬೇಡಿ, ಲಕ್ಷ್ಮಿ ಕೋಪಗೊಳ್ಳುತ್ತಾಳೆ. ಏಕೆಂದರೆ ಸಂಜೆ ಲಕ್ಷ್ಮೀ ದೇವಿ ಮನೆಗೆ ಬರುವ ಸಮಯ ಸಮಯವಾದ್ದರಿಂದ. ರಾತ್ರಿಯಲ್ಲಿ ಕರ್ಕಶ ಶಬ್ದ ಕೇಳಿದರೆ, ಹಾಗೆಯೇ ರಾತ್ರಿ ವೇಳೆ ನಾಯಿ ಬೊಗಳುವುದನ್ನು ಕೇಳಿದರೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಎಂದರ್ಥ. ಸಂಜೆಯ ಸಮಯದಲ್ಲಿ ದುಷ್ಟಶಕ್ತಿಗಳು ಮನೆಗೆ ಪ್ರವೇಶಿಸುವ ಸಾಧ್ಯತೆ ಇರುವುದರಿಂದ ಸಂಜೆ ಆರು ಗಂಟೆಯ ನಂತರ ಮನೆಯಲ್ಲಿ ದೀಪಗಳನ್ನು ಬೆಳಗಿಸಿ ಅಥವಾ ಹಚ್ಚಬೇಕು. ಪೊರಕೆಯನ್ನು ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ಪೊರಕೆಯನ್ನು ಎಂದಿಗೂ ಬಾಗಿಲಿನ ಬಳಿ ಇಡಬಾರದು. ಮನೆಗೆ ಬರುವ ಅತಿಥಿಗಳಿಗೆ ನಿಮ್ಮ ಮನೆಯಲ್ಲಿ ಪೊರಕೆ ಕಾಣದಂತೆ ಎಚ್ಚರಿಕೆ ವಹಿಸಿ. ಅತಿಥಿಗಳು ನಿಮ್ಮ ಮನೆಯಲ್ಲಿ ಪೊರಕೆಯನ್ನು ನೋಡಿದರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ಉಳಿಯುವುದಿಲ್ಲ. ದುಷ್ಟಶಕ್ತಿಗಳು ಮನೆಗೆ ಪ್ರವೇಶಿಸದಂತೆ ಏನು ಮಾಡಬೇಕೆಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಶುಕ್ರವಾರದಂದು ಮನೆಯಲ್ಲಿ ಉಪ್ಪಿನ ದೀಪವನ್ನು ಹಚ್ಚುವುದು ತುಂಬ ಒಳ್ಳೆಯದು. ಇದರಿಂದ ನಿಮ್ಮ ಮನೆಯಲ್ಲಿರುವ ಎಲ್ಲ ದುಷ್ಟಶಕ್ತಿಗಳು ದೂರವಾಗುತ್ತವೆ ಮತ್ತು ದೇವತೆಗಳು ನಿಮ್ಮ ಮನೆಗೆ ಪ್ರವೇಶಿಸುತ್ತಾರೆ. ನಿಮ್ಮ ಮನೆಗೆ ಗಾಳಿ ಮತ್ತು ಬೆಳಕು ಬರುವಂತೆ ವ್ಯವಸ್ಥೆ ಮಾಡಿ. ಗಾಳಿ ಮತ್ತು ಬೆಳಕು ಇಲ್ಲದಿದ್ದರೆ ಆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಹೆಚ್ಚಿರುತ್ತದೆ. ದೀಪವು ದೇವತೆಗಳ ಸಾಕಾರವಾಗಿರುವುದರಿಂದ ಸ್ನಾನದ ನಂತರ ಮನೆಯಲ್ಲಿ ದೀಪವನ್ನು ಹಚ್ಚಿದರೆ ದುಷ್ಟಶಕ್ತಿಗಳು ಮನೆಗೆ ಬರುವುದಿಲ್ಲ. ದೀಪದ ಬೆಳಕು ಮನೆಯನ್ನು ಬೆಳಗುತ್ತದೆ. ನಿಮ್ಮ ಮನೆಯ ಹಾಲ್ನಲ್ಲಿ ಗೋಮಾತೆಯ ಫೋಟೋ ಮತ್ತು ಭೂಮಿ ತಾಯಿಯ ಚಿತ್ರವಿದ್ದರೆ ನಿಮ್ಮ ಮನೆಯಲ್ಲಿ ಮುಕ್ಕೋಟಿ ದೇವತೆಗಳು ಇರುತ್ತಾರೆ. ಸೋಫಾ ಮತ್ತು ದಿವಾನಗಳಂತಹ ದೊಡ್ಡ ವಸ್ತುಗಳನ್ನು ಕದಲದೆ ಮನೆಯಲ್ಲಿ ಇಡಬಾರದು. ಕಾಲಕಾಲಕ್ಕೆ ಅವುಗಳನ್ನು ಬದಲಾಯಿಸಿ ಅದನ್ನು ಯಾವಾಗಲೂ ಸ್ವಚ್ಛವಾಗಿಟ್ಟುಕೊಂಡಿರಬೇಕು. ಮನೆಯಲ್ಲಿ ಸದಾ ದೀಪಾರಾಧನೆ ಮಾಡಬೇಕು. ಹೀಗೆ ಮಾಡಿದರೆ ನಿಮ್ಮ ಕುಟುಂಬದ ಮೇಲೆ ಯಾರ ಕಣ್ಣು ಬೀಳುವುದಿಲ್ಲ ಮತ್ತು ಎಲ್ಲರೂ ಸುಖವಾಗಿ ಆರೋಗ್ಯದಿಂದ ಇರುತ್ತಾರೆ. ದಿನ ಬೆಳಿಗ್ಗೆ ಮನೆಯಲ್ಲಿ ದೇವರ ಹಾಡು, ಮಂತ್ರಗಳನ್ನು ಕೇಳುವುದರಿಂದ ನೆಗೆಟಿವ್ ಎನರ್ಜಿ ಕಡಿಮೆಯಾಗಿ ಶಾಂತಿ ನೆಲೆಸುತ್ತದೆ. ಪುಸ್ತಕ, ಬಟ್ಟೆ ಮುಂತಾದ ಬಳಕೆಯಾಗದ ವಸ್ತುಗಳನ್ನು ಮನೆಯಿಂದ ತೆಗೆಯಬೇಕು. ಇದರಿಂದ ಮನೆಯಲ್ಲಿ ಧೂಳು ಇರುವುದಿಲ್ಲ. ಕೆಂಪು ಉರಿಯುವ ಬೆಂಕಿಯನ್ನು ತಟ್ಟೆಯಲ್ಲಿ ತೆಗೆದುಕೊಂಡು ಅದರ ಮೇಲೆ ಸ್ವಲ್ಪ ಸಾಂಬ್ರಾಣಿಯನ್ನು ಹಾಕಿ. ಇದರಿಂದ ಹೊಗೆ ಬರುತ್ತದೆ. ಇದನ್ನು ಮನೆಯಲ್ಲೆಲ್ಲ ಹರಡಬೇಕು. ಪಾಸಿಟಿವ್ ಎನರ್ಜಿ ಬೇಕಾದರೆ ಮನೆಯಲ್ಲಿ ತೆಂಗಿನ ಎಣ್ಣೆಯಿಂದ ದೀಪಾರಾಧನೆ ಮಾಡಬೇಕು. ಮನೆಯಲ್ಲಿ ಜಗಳ ಕಡಿಮೆಯಾಗಬೇಕೆಂದರೆ ಹರಳೆಣ್ಣೆಯಿಂದ ದೀಪಾರಾಧನೆ ಮಾಡಬೇಕು. ಶನಿಯ ವಕ್ರದೃಷ್ಟಿಯಿಂದ ಪಾರಾಗಲು ಪ್ರತಿ ಶನಿವಾರ ಎಳ್ಳಿನ ಎಣ್ಣೆಯಿಂದ ದೀಪ ಹಚ್ಚಬೇಕು. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ತರಹದ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.